ಇವತ್ತಿವನ ಗತಿ ರೇಣುಕಾಸ್ವಾಮಿ ಗತಿನೇ ಕಣ್ರೋ, ಅವನ್ ಸತ್ತೋದಂಗೆ ಇವನು ಸತ್ತೋಗ್ತಾನೆ. ಹೀಗಂತ ಕಾಲೇಜು ಪುಂಡರ ಗ್ಯಾಂಗ್ ಒಂದು ಅಸಹಾಯಕ ಯುವನ ಬಟ್ಟೆ ಬಿಚ್ಚಿಸಿ ವಿವಸ್ತ್ರನನ್ನಾಗಿ ಮಾಡಿ ಮನಸೋ ಇಚ್ಛೆ ಥಳಿಸಿರುವ ಘಟನೆ ನಡೆದಿದೆ. ಇಷ್ಟಕ್ಕೂ ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ, ಯಾಕೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಸ್ಟೋರಿ ಹೇಳೋಕ್ಕೂ ಮುನ್ನ ಈ ವಿಡಿಯೋವನ್ನು ಒಂದ್ಸಲ ನೋಡ್ಕೊಂಡು ಬನ್ನಿ. ಅಸಹಾಯಕ ಯುವಕನ ಬಟ್ಟೆ ಬಿಚ್ಚಿಸಿ ನಗ್ನವಾಗಿ ನಿಲ್ಲಿಸಿ ಹೇಗೆ ಹಲ್ಲೆ ಮಾಡ್ತಿದ್ದಾರೆ ಅಂತ. ಹೀಗೆ ಒದೆ ತಿಂತಿರೋ ಅಮಾಯಕ ಹುಡುಗ ಕುಶಾಲ್ ಅಂತ. ಈತನಿಗಿನ್ನೂ ಹತ್ತೊಂಬತ್ತು ವರ್ಷ ವಯಸ್ಸು. ಅಂಥದ್ದೇನು ತಪ್ಪು ಮಾಡ್ದ ಅಂತ ಈ ಪುಂಡರು ಹೊಡೆದ್ರೋ ಏನೋ. ಕುಶಾಲ್ಗೆ ಯುವತಿಯೊಬ್ಬಳ ಜೊತೆ ಪ್ರೇಮವಿತ್ತಂತೆ. ಅದು ಎರಡು ವರ್ಷಗಳಿಂದ ಬ್ರೇಕಪ್ ಆಗಿದೆ. ಇಷ್ಟಿದ್ದು ಅದೇನೋ ಮೆಸೇಜ್ ವಿಡಿಯೋ ಕಳಿಸಿದ್ನಂತೆ. ಈ ವಿಚಾರವನ್ನ ಈತನ ಮಾಜಿ ಗೆಳತಿ ಅವಳ ಹೊಸ ಬಾಯ್ ಫ್ರೆಂಡ್ಗೆ ಹೇಳಿದ್ದಾಳೆ. ಆಗ ನಡೆದಿದ್ದೆ ನೋಡಿ ಈ ಕಿಡ್ನ್ಯಾಪ್ ಕಮ್ ಹಲ್ಲೆ.
ಹಾಕಣ.
ಅಮ್ಮನಿದು
ಕೈ ಕೈ ಇಳ್ಸೋ ಗಂಡು.
ಬೇಡ ಅಣ್ಣ, ಬೇಡ ಅಣ್ಣ, ಅಣ್ಣ ಅಣ್ಣ ಸಾಕು ಅಣ್ಣ, ಅಣ್ಣ ಬೇಡ. ಇವಾಗ ಇವಾಗ ಪೊಲೀಸ್ ಇವಾಗ
ಇಲ್ಲಿ ಯಾರು ಇಲ್ಲ ಬಿಚ್ಚೋ. ಎಲ್ಲ ಕಡ್ಡಿ ಕೊಡ ಬಿಚ್ಚೋ.
ಬಿಡಿಸ್ತೀಯ?
Renuka Swamy case. A one A one A one A two A three four five accused.
June ಮೂವತ್ತರಂದು ಕುಶಾಲ್ಗೆ ಕರೆ ಮಾಡಿದ್ದ ಯುವತಿ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳೋಣ ಬಾ ಅಂತ ಎಜಿಬಿ ಲೇಔಟ್ಗೆ ಕರೆಸ್ಕೊಂಡಿದ್ದಾಳೆ. ಅದಾಗಲೇ ಯುವತಿ ಜೊತೆ ಇದ್ದ ಹೇಮಂತ್, ಯಶವಂತ್, ಶಶಾಂಕ್, ಸಲ್ಮಾನ್ ಸೇರಿದಂತೆ ಎಂಟತ್ತು ಮಂದಿ ಕಿಡ್ನಾಪ್ ಮಾಡಿದ್ದಾರೆ. ಮೊಬೈಲ್ನಲ್ಲಿ ವಿಡಿಯೋ ಡಿಲೀಟ್ ಮಾಡುವಂತೆ ಥಳಿಸಿದ್ದಾರೆ. ಮೊಬೈಲ್ ಮನೆಯಲ್ಲಿ ಬಿಟ್ಟು ಬಂದೆ ಎಂದ ಕುಶಾಲ್ನ ಮನೆ ಬಳಿ ಕರೆದೊಯ್ದು ಮೊಬೈಲ್ ಪಡೆದು ವಿಡಿಯೋ ಡಿಲೀಟ್ ಮಾಡಿದ್ದಾರೆ. ಆ ಬಳಿಕ ಆಲೂರು ಬಳಿಯ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಚೆನ್ನಾಗಿ ಥಳಿಸಿದ್ದಾರೆ. ಬಟ್ಟೆ ಬಿಚ್ಚಿಸಿ ವಿವಸ್ತ್ರನನ್ನಾಗಿ ನಿಲ್ಲಿಸಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿದ್ದಾರೆ. ಇನ್ನು ಜುಲೈ ಒಂದನೇ ತಾರೀಕು ತಾಯಿ ಜೊತೆ ಸೋಲದೇವನಹಳ್ಳಿ ಸ್ಟೇಷನ್ಗೆ ಬಂದ ಕುಶಾಲ್ ದೂರು ನೀಡಿದ್ದಾನೆ. ಹುಡುಗಿ ಸೇರಿದಂತೆ ಎಂಟು ಮಂದಿ ಪುಂಡರನ್ನ ಅರೆಸ್ಟ್ ಮಾಡಿದ ಪೊಲೀಸರು ಜೈಲಿಗಟ್ಟಿದ್ದಾರೆ.
ಎಕ್ಸಾಮ್ ಹಿನ್ನೆಲೆ ಎಲ್ರಿಗೂ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ. ಎಲ್ಲರೂ ಕೂಡ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು. ಕೆಲವರು ಹೀಗೆ ಪೋಲಿ ಬಿದ್ಕೊಂಡು ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಕಾಲೇಜಿಂದ ಡಿಬಾರ್ ಆದವರು ಇದ್ದಾರೆ.
ನಾನು ಮತ್ತು ನಾನು ಮನೆಯಲ್ಲಿದ್ದಾಗ ನನಗೆ ಫ್ರೆಂಡ್ ಆಗಿರೋಂಥ ಒಬ್ಬ ಅಪ್ರಾಪ್ತ ಬಾಲಕಿ ಮತ್ತು ಅವರ ಫ್ರೆಂಡ್ಸು ಕೆಲವರು ಫೋನ್ ಮಾಡಿ ಎ ಜಿ ಬಿ ಲೇಔಟ್ಗೆ ಬರಲಿ ಅಂತ ಹೇಳಿರುತ್ತಾರೆ. ಸೊ ಅಲ್ಲಿಗೆ ಹೋಗ್ತಾರೆ. ಹೋಗಿದ ಮೇಲೆ ಅವರು ನಮಗೆ ನಿಮ್ಮ ಹತ್ರ ಕೆಲವು ವೀಡಿಯೋಸ್ಗಳಿದ್ದಾವೆ, ಹುಡುಗಿದ್ದು ಫೋಟೋಸ್ಗಳಿದ್ದಾವೆ ಅಂತ ಹೇಳಿ ಬೆದರಿಕೆ ಹಾಕ್ತಾರೆ. ಅದನ್ನೆಲ್ಲ ಡಿಲೀಟ್ ಮಾಡಿ ಅಂತ ಹೇಳ್ತಾರೆ. ಅದಾದಮೇಲೆ ಅವರು ಡಿಲೀಟ್ ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಮತ್ತು ಅದರಲ್ಲಿ ಮತ್ತೆ ವಾಪಸ್ಸು ಅವ್ರನ್ನ ಫೋನ್ ಮನೆಯಲ್ಲಿದ್ದ ಇದ್ದ ಇದೆ ಅಂತ ಹೇಳುವಾಗ ಅವರೆಲ್ಲರೂ ಅದೇ ಕಾರ್ನಲ್ಲಿ ಅವ್ರ ಜೊತೆ ಕಾರ್ನಲ್ಲಿ ಬಾಲಕಿ ಮತ್ತು ಈ ನಾಲ್ಕು ಜನ ಅಕ್ಯೂಸ್ಡ್ಗಳು ಎಲ್ಲರೂ ಸೇರಿ ಮನೆಗೆ ಬಂದು ಅವರು ಮೊಬೈಲ್ನ ತಗೊಂಡೋಗಿ ಮತ್ತು ಅವ್ರನ್ನೂ ಅವ್ರ ಜೊತೆಗೆ ಅವ್ರ ತಾಯಿ ಕೇಳಿ ಅವ್ರ ಜೊತೆನ ಅವ್ರಿಗೇನು ಕರ್ಕೊಂಡೋಗಿ ಅಲ್ಲಿಂದ ಒಂದು ಆಲೂರು ಅಂತ ಒಂದು ಪ್ಲೇಸ್ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಒಂದು ಖಾಲಿ ಪ್ರದೇಶ ಕರ್ಕೊಂಡೋಗಿ ಅಲ್ಲಿ ಅವ್ರನ್ನ ಅಸಾಲ್ಟ್ ಮಾಡುವಂಥದ್ದು, ಅಂದರೆ ಬಟ್ಟೆ ಬಿಚ್ಚಿ ಮತ್ತು ಒಂದು ಅವಮಾನ ಮಾಡುವಂಥದ್ದು ಮತ್ತು ವಿಡಿಯೋ ರೆಕಾರ್ಡ್ ಮಾಡುವಂಥದ್ದು ಆಗಿರುತ್ತದೆ ಅಂತ ಹೇಳಿ ಮತ್ತು ಅವ್ರ ಮೊಬೈಲ್ನ ತಗೊಂಡಿದ್ದಾರೆ, ಕಿತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ ಆಧಾರ ಮೇಲೆ ನಾವು ಕಿಡ್ನಾಪ್ ಮತ್ತು ರಾಬರಿ ಸೆಕ್ಷನ್ಸಲ್ಲಿ ಅಡಿ ಅಡಿನಲ್ಲಿ ಎಫ್ ಐ ಆರ್ ಮಾಡಿದ್ದೀವಿ ಆನ್ ಫಸ್ಟ್ ಜುಲೈ. ಇಮಿಡಿಯೇಟ್ಲಿ ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಅವರೆಲ್ಲನೂ ಐಡೆಂಟಿಫೈ ಮಾಡಲಾಗಿದೆ. ಸೊ ಇದರಲ್ಲಿ ಈಗಾಗಲೇ ಸೋಫಾರ್ ನಾವು ಎಂಟು ಜನನ ಮೂರನೇ ತಾರೀಕು ಅರೆಸ್ಟ್ ಮಾಡಿ ಕೋರ್ಟ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಯಿತು. ಅದೇ ರೀತಿಯಲ್ಲಿ ಅಪ್ರಾಪ್ತ ಬಾಲಕಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೂ ನಾವು ರಿಮಾಂಡ್ ಹೋಮ್ಗೆ ಕಳಿಸಲಾಗಿದೆ.
ಪೋಷಕರು ಮಕ್ಕಳನ್ನ ಕಾಲೇಜಿಗೆ ಕಳಿಸೋದು ಚೆನ್ನಾಗಿ ಓದಿ ಹೆಸರು ಕೀರ್ತಿ ತರಲಿ ಅಂತ. ಹೀಗೆ ಪೋಲಿ ತಿರುಗ್ಕೊಂಡು ಗೂಂಡಾವರ್ತನೆ ಮಾಡಿದ್ರೆ ನಿಮ್ಮ ಹಣೆ ಬರಹ. ಇವತ್ತೇನೋ ಬೇಗ ಜಾಮೀನು ಸಿಕ್ಕಿರ್ಬೋದು, ಮುಂದೆ ಹೀಗೆ ಸಿಗುತ್ತೆ ಅನ್ನೋ ಭ್ರಮೆ ಬಿಟ್ಟು ಬದುಕಬೇಕಿದೆ.